Hi friends, good afternoon. Good afternoon ಆಗಿದೆ, ಹನ್ನೊಂದು ಹನ್ನೆರಡು ಗಂಟೆ ಆಯಿತು. ಗುಡ್ ಆಫ್ಟರ್ನೂನ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಊರಿಂದ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಏನು ವಿಷಯ ಅಂದರೆ, ಅಡಿಕೆ ಸೊಸೆ ಕೀಳ್ಸೋದಿತ್ತು ಕೆಲಸ, ಹಾಗಾಗಿ ಊರಿಗೆ ಬಂದಿದ್ದು. ಮಳೆ ಇಲ್ಲ ಅಂದ್ಕೊಂಡು ಬಂದರೆ ಸಣ್ಣ ಸಣ್ಣ ಹನಿ ಆಗ್ತಿದೆ. ಅಮ್ಮ ಮತ್ತು ಅಪ್ಪಿ ಹೊಲಕ್ಕೆ ಹೋಗಿದ್ರು. ಹೊಲದಿಂದ ಬಂದು ತಂಗಿ ಕರ್ಕೊಬರ್ಲಿಕ್ಕೆ ಅಂತೇಳಿ ಬುಕ್ ಹೋಗಿದ್ದಾರೆ. ನಾನು ಬೆಳಗ್ಗೆ ಪುಳಿಯೋಗರೆ ಗೊಜ್ಜು ಅನ್ನ ಮಾಡಿದ್ದೆ ಟಿಫನ್ಗೆ. ಸುಮ್ಮನೆ ಕೂತಿದ್ನಲ್ವ, ಬೋರ್ ಆಗ್ತಿತ್ತು ಅಂದ್ಬಿಟ್ಟು ಸ್ವಲ್ಪ ತರುಣಿಕಾಯಿ ತಂದಾಕಿತ್ತು ಮಮ್ಮಿ. ತರುಣಿಕಾಯಿನ ಅದು ಕುಟ್ಕೊಳ್ಳಿಕ್ಕೆ ಕೂಡ ಬಿಸಿಲಾಗ್ತಾ ಇಲ್ಲ ಇಲ್ಲಿ. ಸರಿ, ತರುಣಿಕಾಯಿ ಸ್ವಲ್ಪ ಹೆಸ್ರುಕಾಯಿ ಸ್ವಲ್ಪ ತಂದಾಕಿತ್ತು. ಸುಮ್ಮನೆ ಕೂತಿದ್ನಲ್ವ, ಸಿಪ್ಪೆ ಎಲ್ಲ ತೆಗ್ದಾಕೋಣ ಅಂತೇಳಿ ತೆಗ್ದಾಕ್ತಾ ಇದ್ದೀನಿ. ತಂಗಿ ಬರ್ತಾ ಇದ್ದಾಳೆ ಊರಿಂದ, ಅವಳನ್ನ ಕರ್ಕೊಬರಕ್ಕೆ ಹೋಗಿದೆ. ಟಿಫನ್ ಅನ್ನ ಸಾಂಬಾರು ಸ್ವಲ್ಪ, ಸಾರಿ ಅನ್ನ ಸಾಂಬಾರು ಪುಳಿಯೋಗರೆ ಗೊಜ್ಜು ಇಷ್ಟು ಇದೆ. ಇವತ್ತಿನ ವ್ಲಾಗ್ನ ಊರಿಂದ ಸ್ಟಾರ್ಟ್ ಮಾಡಿದ್ದೀನಿ. ವ್ಲಾಗ್ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಬರುವ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡ್ಕೊಳ್ಳೋಣ. ಸೊ ಸ್ವಲ್ಪ ವಿಡಿಯೋದೊಂದಿಗೆ ಸಿಗ್ತೀನಿ ಅಲ್ಲಲ್ಲೇ. ಅಲಸಂದಿಕಾಯಿಂದ ನೆನೆಸ್ಬಿಟ್ಟು ಮಾಡಬೇಕು, ಏನು ಗೊತ್ತಾ, ವಡ ಸಖತ್ತಾಗಿರುತ್ತೆ. ಹಸಿ ಕಾಯಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಒಣ ಕಾಳಲ್ಲಿ ಮಾಡಿದ್ರು ವಡ ಚೆನ್ನಾಗಿರುತ್ತೆ. ಟ್ರೈ ಮಾಡಬೇಕು ನಾನು ನಾನು ಯಾವತ್ತೂ ಮಾಡಿಲ್ಲ, ತಿಂದಿದ್ದೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ಇವತ್ತು ಹಂಗೆ ಅಂದ್ಕೊಳ್ತಾ ಇದ್ದೀನಿ ಮಾಡೋಣ ಟೈಮ್ ಸಿಕ್ಕರೆ ಅಂದ್ಬಿಟ್ಟು. ಇವಾಗ ಸ್ವಲ್ಪ ಸುಳ್ಕೊಳ್ಳೋಣ ಅಂದ್ಬಿಟ್ಟು ಸುಳ್ಕೊತಾ ಇದ್ದೀನಿ. ಅಮ್ಮ ಕೋಲಲ್ಲಿ ಚಚ್ಕೊಂಡ್ರಾಗತ್ತೆ ಬಿಸಿಲು ಬಂದಮೇಲೆ ಅಂತ ಹಾಕಿತ್ತು. ಸುಮ್ಮನೆ ಕೂತಿದ್ನಲ್ಲ, ಬೇಜಾರಾಗ್ತಿತ್ತು. ನೋಡಿ ಮನೆ ಹತ್ರ ಯಾರೂ ಇಲ್ಲ ಇಲ್ಲಿ, ಬೇಜಾರಾಗ್ತಿತ್ತು. ಸರಿ ಅದನ್ನಾದ್ರೂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತು ಒಡಮಾರು ಕೂಡ ಇಲ್ಲ. ಬೆಳಗ್ಗೆನೇ ಎಲ್ಲ ಹೋಗೋರೆ ಹೊಲಕ್ಕೆ, ರಾಗಿ ಗೀಗಿ ಹಾಕ್ಲಿಕ್ಕೋ ಏನಕ್ಕೋ ಹೋಗಿದ್ದಾರೆ ಅನಿಸುತ್ತೆ. ನಮ್ಮ ಹಸು ಒಂದೈತೆ. ಈ ಥರ ಮಳೆಗಾಲದಲ್ಲಿ ಊರ ಕಡೆ ನೇಚರ್ ನೋಡೋದೇ ಏನೋ ಒಂಥರ ಚಂದ. ಎಷ್ಟು ಚೆನ್ನಾಗಿದೆ ಅಲ್ಲ ನೇಚರ್, ಒಂಥರ ಚೆನ್ನಾಗಿರುತ್ತೆ. ಇನ್ನು ಈ ಕಡೆ ತೋರಿಸ್ತೀನಿ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ನೇಚರ್. ಇನ್ನು ಟೆರೆಸ್ಗೆ ಹೋಗ್ಬೇಕು, ತುಂಬಾ ಚೆನ್ನಾಗಿ ಕಾಣುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಚೆನ್ನಾಗಿ. ನಮ್ದು ಅಡಿಕೆ ಗಿಡ ಒಂದು ಆರು ತಿಂಗಳು ಆಯ್ತು ಇಕ್ಕಿ, ಒಂದು ಫೆಬ್ರವರಿಲೇನೋ ಇಟ್ಟಿದ್ದು, ಚೆನ್ನಾಗಿ ಬಂದೈತೆ. ಫ್ರೆಂಡ್ಸ್, ನಂಗೆ ಊರಲ್ಲಿರೋಕ್ಕೆ ಏನು ಬೇಜಾರಂದರೆ, ಬಾಣಂತನಕ್ಕೂ ಇದೇ ರೀಸನ್ಗೆ ನಾನು ಬರಲ್ಲ ಅಂತ ಹೇಳ್ತಾ ಇರೋದು. ನೋಡಿ ಇಷ್ಟೊತ್ತಾದಮೇಲೆ ಯಾರಂದರೆ ಯಾರೂ ಇರಲ್ಲ. ಯಪ್ಪ ಎಷ್ಟು ಬೇಜಾರಾಗುತ್ತೆ ಅಂದರೆ, ಇನ್ನೂ ಹನ್ನೆರಡು ಗಂಟೆ ಆಗಿಲ್ಲ, ಆಯ್ತೆ ಹನ್ನೆರಡು ಗಂಟೆಗೆ ಇನ್ನೊಂದು ಐದು ನಿಮಿಷ ಇರ್ಬೋದು ಅನಿಸುತ್ತೆ. ಯಾರಂದರೆ ಯಾರೂ ಇಲ್ಲ, ಸಖತ್ ಬೇಜಾರಾಗುತ್ತೆ. ಇಲ್ಲಿರೋದು ತುಂಬ ಕಷ್ಟನೇ. ಫ್ರೆಂಡ್ಸ್, ತಂಗಿ ಬಂದ್ಲು, ಬಂದ್ಬಿಟ್ಟು ಪಾಪುನ ಬಿಟ್ಬಿಟ್ಟು ದೊಡ್ಡ ಮಗನ, ಅವಳದು ದೊಡ್ಡ ಮಗ, ದೊಡ್ಡ ಮಗನ ಕರ್ಕೊಂಡು ಹೊಲ್ದ ಹತ್ರ ಹೋದ್ಲು. ಸರಿ ನೋಡ್ಕೊತೀನಿ ಹೋಗಪ್ಪ, ಹೋಗಿ ಬರೋಗು, ಹೋಗೇ ಇಲ್ಲ ಹೊಲ್ದ ಹತ್ರ ಅಂತ ಹೇಳ್ತಾ ಇದ್ಲು. ಸರಿ ಹೋಗಿ ಬರೋಗು, ಪಾಪು ನೋಡ್ಕೊತೀನಿ ಅಂತ ಕಳಿಸ್ದೆ. ಫ್ರೆಂಡ್ಸ್, ಊರಲ್ಲಿದ್ದರೆ ಫ್ರೆಶ್ ಅಪ್ ಆಗಲ್ಲ, ಎಂಥದ್ದಿಲ್ಲ.
ಓ ನಮ್ಮ ಮಗಳು ಇಲ್ಲಿ ಚಿನಿ ಇಲ್ಲಿದೀಯಾ ಪಾಪ? ಅಬ್ಬೋ ಚಾಕು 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 ಚಾಕು. ಎಲೆ ತೊಟ್ಟು ಕೊಟ್ಟಿದ್ದೀನಿ ಫ್ರೆಂಡ್ಸ್, ತಿಂತಾ ಇದ್ದಾಳೆ. ಸೈಲೆಂಟಾಗಿರುತ್ತೆ, ತೀಟೆ ಏನು ಮಾಡಲ್ಲ ಇದು. ಅದು ಹೊಡೆದಿದೆಯಲ್ಲ ಹುಡ್ಗನೇ ತೀಟೆ ಜಾಸ್ತಿ, ಇದೇನು ತೀಟೆ ಮಾಡಲ್ಲ ಹಂಗೆ. ಬಂಗಾರ ಇದು, ಬಂಗಾರ ಗಿಣಿ. ಹೊಲ್ದತ್ರ ಹೋಗಳ ಎಲ್ಲಿ ರಕ್ಷೆ ಮಾಡ್ತಾಳೋ ಅಂತ ಭಯ ನನಗೆ. ಬಟ್ ಏನೂ ಅಳ್ತಾ ಇಲ್ಲ, ನಿದ್ದೆ ಬಂದೈತೆ ಅನ್ಸುತ್ತೆ. ಹಿಂಗೆ ಆಡಿಸಿ ಮಲಗಿಸ್ಬೇಕು ಇವಾಗ. ದಿಯಾ, ದಿಯಮ್ಮ, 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 ನಿನ್ನಂತದೇ ಒಂದು ಮುದ್ದು ಮುದ್ದಾಗಿರೋದು ಮಗಳನ್ನ ಕೊಡಲಿ ಮಗನೇ ನನಗೆ. ಇದ್ಲು ಎದ್ಬಿಟ್ಲು, ಅವ್ರ ಅಮ್ಮ ಹೊಲದಿಂದ ಬರ್ತಾವಳೆ, ಅಲ್ಲಿವರೆಗೂ ಸುಧಾರಿಸ್ಬೇಕು. ಇಂದು ಅಕ್ಕ ಎಲ್ಲಮ್ಮ, ಇಂದು ಅಕ್ಕ, ಇಂದು ಅಕ್ಕ, ಚಿಂದಕ್ಕ, ಚಿಂದು ಮಮ್ಮಿ ಒಂದು ಪುತ್ತ ಕೊದಮ್ಮ, ಪುತ್ತ ಕೊದಮ್ಮ, ಕೊದಮ್ಮ ಒಂದು ಪುತ್ತ. ಜಾಣ ನಮ್ಮ ಪಾಪ, ಪಾಪ ಜಾಣ, ಮುದ್ದುಗಿದಿ.
ಫ್ರೆಂಡ್ಸ್, ಚಿಕ್ಕ ಮಕ್ಕಳಿರ್ಬೇಕಾದ್ರೆ ಎಲೆ ತೊಟ್ಟು ಕೊಡೋದ್ರಿಂದ ಮಕ್ಕಳಿಗೆ ಜೀರ್ಣಶಕ್ತಿ ತುಂಬ ಚೆನ್ನಾಗಾಗುತ್ತೆ. ನಾವು ತಿನ್ನೋಕ್ಕೆ ಯೂಸ್ ಮಾಡ್ತೀವಲ್ಲ ಆ ಎಲೆ, ಆ ಎಲೆ ಮೇಲಿರೋ ತೊಟ್ಟನ್ನು ಕೊಟ್ಟು ಅಂದರೆ ನೀಟಾಗಿ ನಾರೆಲ್ಲ ತೆಗೆದು ಜಿಗಿಲಿಕ್ಕೆ ಅವು ಬಾಯಲ್ಲಿ ಇಕ್ಕೊಂಡು ಜಿಗಿಲಿಕ್ಕೆ ಕೊಟ್ಟರೆ ಅವಕ್ಕೆ ತಿಂದಿದ್ದು ಜೀರ್ಣ ಚೆನ್ನಾಗಾಗುತ್ತೆ, ಎಲ್ದಿಯಾಗಿ ಕೂಡ ಇರ್ತವೆ, ಜೀರ್ಣಶಕ್ತಿ ಕೂಡ ಚೆನ್ನಾಗಾಗುತ್ತೆ, ಆ್ಯಕ್ಟಿವಾಗಿ ಕೂಡ ಇರ್ತವೆ ಅಂತಾರೆ. ನಾಲಿಗೆ ಮತ್ತು ತೆಳುವಾಗುತ್ತೆ ಅಂತ ಹೇಳ್ತಾರೆ. ಹಂಗಾಗಿ ನಮ್ಮನೇಲಿ ಮಕ್ಕಳಿಗೆ ನಾವು ನಮ್ಮಮ್ಮ ಅಡಿಕೆಲ್ಲ ಹಾಕ್ಕೊತ ಕೂತಿರ್ತಾರಲ್ಲ, ಆ ಟೈಮ್ನಲ್ಲಿ ಸ್ವಲ್ಪ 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 ಎಲೆ ತೊಟ್ಟನ್ನ ಕೊಡ್ತಾರೆ. ದಿನಕ್ಕೆ ಮೂರು ನಾಲ್ಕು ಎಲೆ ತೊಟ್ಟನ್ನ ತಿನ್ನಿಸ್ತಾರೆ. ಆ ಎಲೆ ತೊಟ್ಟು ಜಿಗ್ದು ಜಿಗ್ದು ತಿನ್ನೋದ್ರಿಂದ ನಾಲಿಗೆ ಕೂಡ ತೆಳಪಾಗುತ್ತೆ, ಅದಾದಮೇಲೆ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ಜೀರ್ಣಶಕ್ತಿ ಕೂಡ ಚೆನ್ನಾಗಾಗುತ್ತೆ. ಇದು ಊರ ಕಡೆ, ಸಿಟಿ ಕಡೆ ಗೊತ್ತಿಲ್ಲ ಅಂತ ಕಾಣುತ್ತೆ, ನನಗಂತೂ ನಿಜ ಗೊತ್ತಿಲ್ಲ ಸಿಟಿ ಕಡೆ. ಊರ ಕಡೆ ಮಾತ್ರ ಇದನ್ನು ಕಂಟಿನ್ಯೂಸ್ ಆಗಿ ಮಾಡ್ತಾರೆ, ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ. ನಮ್ಮ ಮನೇಲಿ ನಮ್ಮಮ್ಮ ಎಲೆ ಹಾಕ್ಕೊಳ್ಳೋದ್ರಿಂದ ನಮ್ಮ ಚಿನ್ನುಗೂ ಕೊಟ್ಟಿದ್ದೀವಿ ಎಲೆ ತೊಟ್ಟು, ಚೆನ್ನಾಗಿ ತಿನ್ನಿಸಿದ್ದೀವಿ. ಮತ್ತು ತಂಗಿ ದೊಡ್ಡ ಮಗನಿಗೂ ಕೊಟ್ಟು ತಿನ್ನಿಸಿದ್ದೀವಿ, ಇವಾಗ ಚಿಕ್ಕೋಳಿಗೂ ಕೊಡ್ತಿದ್ದೀವಿ. ಎಲೆ ತೊಟ್ಟು ಅವಾಗ ಇಷ್ಟಪಟ್ಟು ತಿಂತವೆ ಆ್ಯಕ್ಚುಲಿ. ಹಾಗಾಗಿ ಎಲೆ ತೊಟ್ಟನ್ನ ಕೊಡಿ, ಏನೂ ತೊಂದರೆ ಇಲ್ಲ, ನಾಲಿಗೆ ಕೂಡ ತುಂಬಾ ತೆಳಪಾಗುತ್ತೆ. ಅದಾದಮೇಲೆ ಪಾಪು ಜೊತೆ ಸ್ವಲ್ಪ ಹೊತ್ತು ಚಾರ್ವಿ ಜೊತೆ ಆಟ ಆಡ್ಕೊತಾ ಇದ್ವು. ಚಾರ್ವಿಗೆ ಇವತ್ತು ದಿಯುಂದೊಂದು ಶರ್ಟ್ ಕೂಡ ಇಟ್ಟಿದ್ವು. ಅವಳಿಗೆ ಫಸ್ಟ್ ಟೈಮ್ ಶರ್ಟ್ನ ವೇರ್ ಮಾಡಿರೋದು, ಏನೋ ಮೈ ಮೇಲೆ ಏನೋ ಕೂತಿರೋ ಥರ ಆಗಿದೆ. ತುಂಬ ಬಾಧೆ ಬೀಳ್ತಾ ಇದ್ಲು. ಅಂದರೆ ಅವಳಿಗೇನೋ ಹಿಂಸೆ ಹಿಂಸೆ ಇಕ್ಕಟ್ಟಾಗೋ ಥರ ಅನ್ನಿಸ್ತಾ ಇತ್ತು, ಬಾಧೆ ಬೀಳ್ತಾ ಇದ್ಲು. ನಮ್ಮ ಊರಿಗೆ ಹೋದರೆ ಚಾರ್ವಿ ಮಕ್ಳ ಜೊತೆ ಸೇರಿಕೊಂಡು ಮಕ್ಳ ಥರನೇ ಆಡ್ತಾ ಇರ್ತಾಳೆ. ಒಂಥರ ಚೆನ್ನಾಗಿರುತ್ತೆ ಮಕ್ಳಿದ್ದ ಮನೇಲಿ ಇದೆಲ್ಲ ನೋಡಲಿಕ್ಕೆ. ಫ್ರೆಂಡ್ಸ್, ಅದಾದಮೇಲೆ ಸ್ವಲ್ಪ ಹೊತ್ತು ಚಾರ್ವಿ ಶರ್ಟ್ ಇಕ್ಕಿರೋದ್ರಿಂದ ಮಂಗ ಮಂಗ ಥರ.
ತಡಿಯೇ ತಡಿಯೇ ಏನು ನೋಡೋಣ.
ಆಡ್ತಿದ್ದಿದ್ದನ್ನ ನೋಡ್ಕೊತ ನಮ್ಮ ದಿಯನ್ಗೆ ಎಷ್ಟು ಧೈರ್ಯ ಅಂದರೆ ತುಂಬ ಧೈರ್ಯ. ನಮ್ಮ ಚಿನ್ನಿಗೂ ಇಷ್ಟು ಧೈರ್ಯ ಇಲ್ಲ, ಮತ್ತು ನಮ್ಮ ಖುಷಿಗೂ ಇಷ್ಟು ಧೈರ್ಯ ಇಲ್ಲ, ಅಷ್ಟು ಧೈರ್ಯ ಇದೆ.
ಇದಕ್ ಧೈರ್ಯ ನೋಡು, ಮೊಡ ಧೈರ್ಯನಾ?
ಚಾರ್ವಿ ಗುಮ್ಮಕ್ಕೆ ಬರ್ತಾಳೆ, ಆದರೂ ಬಿಡಲ್ಲ. ಆದರೂ ಅವಳನ್ನ ಎತ್ಕೋಬೇಕು, ಮುತ್ತಿಕ್ಬೇಕು, ಮುದ್ದು ಮಾಡಬೇಕು, ತುಂಬ ಧೈರ್ಯ ಜಾಸ್ತಿ.
ತಡಿಯಲ್ಲ ಅವಳು. ಚೂ ಸರ್ವಿ
ಅದಕ್ಕೆ ಹೆಣ್ಮಕ್ಳು ಕಣ್ಣಿಗೆ ಕಾಣ್ದಂಗೆ ಬಿಡೋದು ಬಿಡ್ತವೆ ಮತ್ತು ಆ್ಯಕ್ಟಿವ್ ಇರ್ತವೆ ಅಂತ ಹೇಳೋದು. ಮನೆಗೊಂದು ಹೆಣ್ಣಿರಬೇಕು ಒಂಥರ ನಮಗೆ ಅವಳು ಲಕ್ಷ್ಮಿ ಥರ ಅನಿಸುತ್ತೆ ನಿಜವಾಗ್ಲೂ. ಒಂಥರ ಅವಳಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಅದಾದಮೇಲೆ ಆ ಕೆಲಸ ಈ ಕೆಲಸ ಅಂತ ಮಾಡ್ಕೊತ ಟೈಮು ಹೆಂಗೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ವ್ಲಾಗ್ ಕೂಡ ಮಾಡಿಕೊಳ್ಳೇ ಇಲ್ಲ. ಟೈಮ್ ಎಷ್ಟಾಗೋಗಿತ್ತಂದರೆ ಸಿಕ್ಸ್ ಸೆವೆನ್ ಆದರೂ ಏನೂ ವ್ಲಾಗ್ ಮಾಡ್ಕೊಂಡಿಲ್ಲ. ವೀಡಿಯೋಸ್ ಮಾಡ್ಕೊತ ಇವ್ರ ಜೊತೆ ಆಟ ಆಡ್ಕೊತ ಹಿಂಗೆ ಕುತ್ಕೊಂಡ್ಬಿಟ್ಟೆ ರಾತ್ರಿವರೆಗೂ. ಅಮ್ಮ ಬಂದು ಮೊಟ್ಟೆ ಸಾಂಬಾರು ಮತ್ತು ರೈಸ್ನ ಕೂಡ ಮಾಡಿತ್ತು. ಸರಿ, ಇನ್ನು ನೆಕ್ಸ್ಟ್ ಡೇ ಬೆಳಗ್ಗೆನೇ ನಮಗೆ ಊರಿಗೆ ಹೋಗೋದಿತ್ತು. ಮಳೆ ಹಿಡ್ಕೊಂಡಿದ್ರಿಂದ ಸಾಹೇಬರು ಇವಾಗ ಸಸಿ ಕೀಳೋಕ್ಕಾಗಲ್ಲ, ಬಂದ್ಬಿಡ್ರಿ ನೀವು, ಇನ್ನೊಂದು ಎರಡು ದಿವಸ ಬಿಟ್ಟು ಹೋಗೋಣ ಅಂತ ಹೇಳಿದ್ರು. ಸರಿ, ನಾವು ಹೋಗೋಣ ಅಂತ ಹೇಳಿ ಇದ್ದಕ್ಕಿದ್ದಂಗೆ ರೆಡಿಯಾಗಿ ಹೊರಟೇ ಬಿಟ್ವು ನಾವು ಕೂಡ. ಹಾಗಾಗಿ ವ್ಲಾಗ್ನ ಮತ್ತೆ ನಾನು ಮಾಡ್ಕೊಳ್ಳೋಕ್ಕೆ ಹೋಗಲಿಲ್ಲ, ಇವ್ರ ಜೊತೆ ಆಟ ಆಡ್ಕೊತ ಟೈಮ್ನ ಸ್ಪೆಂಡ್ ಮಾಡಿಕೊಂಡೆ. ಫ್ರೆಂಡ್ಸ್, ಈ ವ್ಲಾಗು ಚಿಕ್ಕದಾಗಿದೆ, ಪುಟ್ಟದಾಗಿದೆ, ಕ್ಯೂಟಾಗಿದೆ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತೀರಾ ಫುಲ್ ಫುಲ್ಲಾಗಿ ನೋಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ಯಾರೆಲ್ಲ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಆಯಿತಾ. ನಾನು ನನ್ನ ಡೈಲಿ ವ್ಲಾಗ್ನ ನೋಡಿ, ನಿಮಗೆ ಟೈಮ್ ಸಿಕ್ಕಾಗ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಕೂಡ ಕಳಿಸಿ ಆಯಿತಾ. ಸಿಗ್ತೀನಿ ನಾಳೆ ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಅವಳು ಅದು ನೋಡಿಕೊಂಡೈತಾಳೆ,
ಇಲ್ಲಿ ಕಣೆ. ಅಯ್ಯೋ
ಅವಳು ಅವಳು ನೋಡಿಕೊಂಡು
ಅಯ್ಯೋ,
ಓದ್ಲು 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 ಬಿಡಲ್ಲ. ಅಲ್ಲ, ಇವಳು ಹೆಂಗ್ ಕಿತ್ತವಳು ಗೊತ್ತಾ? ಇವಳು ಅವಳು ಸಿದ್ದು ಕರ್ಕೊಂಡ್ ಬರ್ತಾಳೆ. ಬಾ.
ನೋಡಿ ಇಲ್ಲಿ ಇದನ್ನ. ಖುಷಿ ಹೆಂಗ್ ಬಾ, ಒಂದ್ ಫೋಟೋ ತಗೊಳ್ಳೋಣ. ಹಂಗೆ ಜನ
ಓ ಹಂಗೆ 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 ಹಂಗೆ
ಇಲ್ಲಿ
ಅವಳು ಕೈ ಎತ್ಕೊಂಡ್ ಬರ್ತಾಳ ಹೋಗ ಅವಳ ಹತ್ರ. ಇಲ್ಲಿ ಬಾಯ್ಲಿ, ಇವಳು ನಡ್ಕ.
ಈ ಕಡೆ ಫೋನ್ ಗಗ್ಗ
ಏ, ನಾನ್ ತೊಡೆ ಮೇಲೆ ಕೂತ್ಕೋಬೇಕಾ ನೀನು? ಹೋಯ್ತಾಳೆ ಈಗ ಅವಳ ತೊಡೆ ಮೇಲೆ.
ಇವಳು ನೋಡು, ಇವಳು ಎಲ್ಲೋ ಅವಳೆಲ್ಲೋ ಬೇಕು, ಇವಳು ಅಲ್ಲೋ ಹೋಯ್ತಾಳೆ ನೋಡಿ ಈಗ.
<laughs>
ಅಲ್ಲಮ್ಮ ಇಲ್ಲಿ. ಬಾಯಮ್ಮ. ಬಾಯಮ್ಮ. ಮೂರ್ತಿ ಮೇಲೆ ಹೋಗ್ತೀನಿ ನಿಂಗೆ ಹಂಗೆ.
ನೀನ್ ಎಲ್ಗಮ್ಮ ಬರ್ತೀನಿ? ಅಲ್ಲೋಡಲ್ಲಿ ಕಂಬ ಕಂಬ ಸುತ್ತಾ ಇರೋದು.
ಬಾ ಚಾರ್ವಿ.
<laughs>